ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಹೇಗೆ ಅಂತೀರಾ? ಅದರಲ್ಲೂ Paneer Fried Rice ತಿಂತ. ಅರೆ ಅರೆ, ಇವತ್ತೊಂದು ಹೊಸ ಡಿಶನ್ನು ಹೇಳ್ತಾ ಇದ್ದೀನಿ ನೋಡಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಹೇಳಿದರೆ, ಬೆಳಗಿನ ತಿಂಡಿಗಿರ್ಬೋದು, ಮಕ್ಕಳಿಗೆ ಬಾಕ್ಸಿಗಿರ್ಬೋದು, ಅಥವಾ ತಕ್ಷಣಕ್ಕೆ ಯಾರಾದರೂ ನೆಂಟರು ಬಂದರೆ, ಗೆಸ್ಟ್ ಬಂದರೆ ಅವರಿಗೆ ಈಸಿಯಾಗಿ ಒಂದು ಮಾಡೋ ಡಿಶ್ ಏನು ಕೇಳಿದರೆ Paneer Fried Rice. ಆರಾಮಾಗಿ ಡಾಬಾದಲ್ಲಿ ಯಾವ ಥರ ಮಾಡ್ತೀವೋ ಅದೇ ಥರ ಬರುತ್ತೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅನ್ನೋದೆಲ್ಲ ಹೇಳ್ತೀನಿ ನೋಡಿ. ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಬೀನ್ಸ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಕೋಸಿದ್ರೆ ತೊಗೋಬೋದು. ಆಮೇಲೆ green chilli sauce, soya sauce, dark soya sauce, garlic ginger garlic paste, garam masala, ಆಮೇಲೆ ಕಾಲ ಮಿರ್ಚಿ ಅಂದರೆ ಕರಿಮೆಣಸಿನ ಪುಡಿ. ಈಗ ನಾನು ಪನ್ನೀರನ್ನು ಫಸ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಲ್ಡನ್ ಫ್ರೈ ಬಂದರೆ ಸಾಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಯಿಲಲ್ಲಿ ಸ್ವಲ್ಪ ಮೆಣಸಿನ ಪುಡಿ, ಉಪ್ಪು ಹಾಕಿ ಫ್ರೈ ಮಾಡಿ. ಅದೆಲ್ಲ ಡೈರೆಕ್ಟಾಗಿ ನಾನು ಹಾಕುವಾಗಲೇ ತೋರಿಸ್ತೀನಿ ಎಷ್ಟು ಅಂತ ಹಾಕಬೇಕು ಅಂತ. ಮೂರು ಅಥವಾ ನಾಲ್ಕು ಸ್ಪೂನು ಬೇಕಾಗುತ್ತೆ ಪೌಡರ್ಗಳು. ಕೆಲವು ಕೆಲವುದಕ್ಕೆ ಹೆಚ್ಚು ಕಡಿಮೆ ಬೇಕಾಗುತ್ತೆ. ಆಯಿಲಿಗೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳುವ. ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ, ಯಾಕಂದರೆ ಅಲ್ಲಿ ಬಾಯಿಗೆ ಸಿಗ್ತಾ ಇರುತ್ತೆ. ಬಟ್ ಇಲ್ಲ ಅಂದರೆ ಈ ಥರ ಬೇಗ ಆಗಬೇಕು ಹೇಳಾದರೆ ಪೇಸ್ಟನ್ನು ಹಾಕ್ಬೋದು, ಓಕೆನಾ? ಹಸಿಮೆಣಸಿನ್ಕಾಯನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಕಟ್ ಮಾಡ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಕೂಡ ಹಾಕ್ಕೊಳ್ಳಿ, ಒಂದೇ ಸಲ ಹಾಕ್ಕೊಳ್ಳಿ. ಇದು ಫುಲ್ ಬಾಯ್ಲ್ ಆಗೋದು ಬೇಡ, ಸ್ವಲ್ಪ ಬಾಯ್ಲ್ ಆದರೆ ಸಾಕು, ಹಾಫ್ ಬಾಯ್ಲ್ ಆಗಲಿ. ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ soya sauce, green chilli sauce, ಇದು ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಕೂಡ ಆ್ಯಡ್ ಮಾಡ್ಬೋದು. ಎಲ್ಲವನ್ನು
ಪೌಡರ್ ತ್ರೀ ಸ್ಪೂನನ್ನು
ಹಾಕಿದ್ದೀನಿ ನಾನು. ಎರಡು ಗ್ಲಾಸ್ ರೈಸನ್ನು ತೊಗೊಂಡಿದ್ದೇನೆ ಮತ್ತು ರೈಸನ್ನು ಉದುರುದ್ರಾಗಿ,
ಬಾಸುಮತಿ ರೈಸ್ ಆದರೂ ಓಕೆ ಅಥವಾ ನಾರ್ಮಲ್ ರೈಸ್ ಆದರೂ ಓಕೆ. ನಾನು ಆ್ಯಕ್ಚುಲಿ ನಾರ್ಮಲ್ ರೈಸೇ ತೊಗೊಂಡಿದ್ದೇನೆ, ಬಟ್ ಉದುರುದ್ರಾಗಿರಲಿ.
ಆಮೇಲೆ ಹಾಕಿ ಕಲಸಿದ್ರಾಯಿತು. ಆಮೇಲೆ ಗ್ರೀನ್ ಪೀಸ್ ವಟಾಣಿ ಕೂಡ ನೆನೆಸಿಟ್ಟು ಹಾಕ್ಬೋದು, ಆಪ್ಷನಲ್. ನಿಮ್ಗೆ ಯಾವುದು ತರಕಾರಿ ಬೇಕೋ ಅದನ್ನು ಕೆಲವನ್ನ ಆಡ್ ಮಾಡ್ಕೋಬೋದು. ಕೋಸನ್ನು ಆ್ಯಡ್ ಮಾಡ್ಕೋಬೋದು. ಈಗ ಲಾಸ್ಟಲ್ಲಿ ಪನ್ನೀರನ್ನು ಆ್ಯಡ್ ಮಾಡಿ ಮಿಕ್ಸ್ ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನೋಡಿ ಎಷ್ಟು ಬೇಗ ಆಯಿತು ಇದು, ಎಷ್ಟು ಈಸಿಯಾಗಿ ಮಾಡಿರುವಂಥ, ಡಾಬಾದಲ್ಲಿ ಮಾಡಿರುವಂಥ ಅಷ್ಟೇ ಟೇಸ್ಟ್ ಬರುತ್ತೆ. ನಾವು ಒಳ್ಳೆ ಹೋಟೆಲಿಗೆ ಹೋಗಿ ಹೇಗೆ ಮಾಡ್ತೇವ ತಿಂದು ಬರ್ತೀವಲ್ಲ ಅದೇ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬೇಗ ಆಯ್ತಲ್ಲ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಮತ್ತು ಯಾಕೆ ಇನ್ನೂ ಲೇಟ್ ಮಾಡ್ತಾಯಿದ್ದೀರಾ? ಒಂದು ಲೈಕ್ ಕೊಡಿ ಅಲ್ಲ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. Thank you, thank for watching.